Agni, forever on fire.
ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ವಿಧೇಯಕಕ್ಕೆ ಸಂಬಂಧಪಟ್ಟಂತೆ ಆ ವಿಧೇಯಕವನ್ನು ಸದ್ಯಕ್ಕೆ ತಾತ್ಕಾಲಿಕವಾಗಿ ವಾಪಸ್ ಪಡೆಯಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಇದನ್ನ ಮುಂದಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡಿ ಅಧಿವೇಶನದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಿತ್ತು. ಆದರೆ ಈಗ ಆ ಒಂದು ಮಸೂದೆಯನ್ನ ಸದ್ಯಕ್ಕೆ ತಾತ್ಕಾಲಿಕವಾಗಿ ವಾಪಸ್ ಪಡೆಯಲಾಗಿದೆ. ವಿಧೇಯಕವನ್ನ ಕಾನೂನು ತೊಡಕು ಹಿನ್ನೆಲೆ ವಾಪಸ್ ಪಡ್ಕೊಂಡಿದ್ದಾರೆ ಸಿಎಂ siddaramaiah. ಸಂವಿಧಾನದ ಆಶಯಕ್ಕೆ ವಿರುದ್ಧವಾಯಿತು ಅಂದ್ರೆ ಕೋರ್ಟ್ನಿಂದ ತಡೆ ಸಿಗುವಂತ ಸಾಧ್ಯತೆ ಇದೆ. ಕಾನೂನಾತ್ಮಕ ವಿಚಾರಗಳನ್ನ ಮತ್ತೊಮ್ಮೆ ಚರ್ಚೆ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಸರ್ಕಾರ ಈಗ ವಾಪಸ್ ತೆಗೆದುಕೊಂಡಿದೆ. ಕಾನೂನು ತಜ್ಞರ ಮೂಲಕ ಮತ್ತೊಮ್ಮೆ ಚರ್ಚೆ ಮಾಡ್ತಾರೆ cm siddaramaiah. ಚರ್ಚಿಸಿ ಕರಡು ತಯಾರಿಸಿ ಬಳಿಕ ಮುಂದಿನ ಕ್ಯಾಬಿನೆಟ್ನಲ್ಲಿ ಮುಂದೆ ಇಡೋದಕ್ಕೆ ಚಿಂತನೆಯನ್ನ ನಡೆಸಿದ್ದಾರೆ. ಈ ಖಾಸಗಿ ವಲಯಗಳಲ್ಲಿ ಸಿ ಮತ್ತೆ ಡಿ ದರ್ಜೆಗೆ ಸಂಬಂಧಪಟ್ಟಂತೆ 50% ಉದ್ಯೋಗ ಮತ್ತೆ ಉಳಿದಂತಹ ಕೆಲಸಗಳೇನಿದಾವೆ ಅದರಲ್ಲಿ 75% ಉದ್ಯೋಗವನ್ನ ಮೀಸಲಿಡಬೇಕು ಕನ್ನಡಿಗರಿಗೆ ಅನ್ನುವಂಥ ವಿಧೇಯಕ ಏನಿದೆ ಅದನ್ನ ಒಪ್ಪಿಗೆ ಸೂಚಿಸಿದ್ದೇವೆ ಅಂತ ಮೊನ್ನೆ ಹೇಳಲಾಗ್ತಾ ಇತ್ತು. ಆದ್ರೆ ನಿನ್ನೆ ಅದನ್ನ ತಾತ್ಕಾಲಿಕವಾಗಿ ವಾಪಸ್ ಪಡ್ಕೊಂಡಿದ್ದಾರೆ. ಕಾರಣ ಕೋರ್ಟ್ನಲ್ಲಿ ಕಾನೂನಿನ ತೊಡಕು ಬರಬಹುದು ಅನ್ನುವಂಥ ಕಾರಣಕ್ಕೆ. ಯಾಕೆಂದ್ರೆ ಮುಕ್ತ ಮಾರುಕಟ್ಟೆ ಅಥವಾ ಮುಕ್ತವಾಗಿ ಆ ಉದ್ಯೋಗಕ್ಕೆ ನೇಮಕ ಮಾಡಿಕೊಳ್ಳುವಂಥ ಪದ್ಧತಿ ನಮ್ಮಲ್ಲಿದೆ. ಆದರೆ ಖಾಸಗಿಯವರಿಗೆ ಈ ರೀತಿಯಾಗಿ ನಾವು ರೂಲ್ಸ್ಗಳನ್ನು ಹಾಕಿದ್ವಿ ಅಂತಂದ್ರೆ ಅವರು ಕೂಡ ಕೋರ್ಟ್ ಮೆಟ್ಟಿಲನ್ನ ಏರ್ಬೋದು. ಮುಕ್ತ ಮಾರುಕಟ್ಟೆ, ಮುಕ್ತ ಉದ್ಯೋಗ ನೇಮಕಾತಿ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಈ ರೀತಿ ನಮಗೆ ತೊಡಕು ಆಗ್ತಾ ಇದೆ ಅಂತ ಅವರು ಕೂಡ ಕಾನೂನಿನ ಕೋರ್ಟ್ನ ಮೆಟ್ಲೇ ಏರ್ಬೋದು. ಇದೇ ರೀತಿಯಾಗಿ ಪಂಜಾಬ್, ಹರಿಯಾಣದಲ್ಲೂ ಇಂತಹ ವಿಧೇಯಕಗಳು ಬಂದಂಥ ಸಂದರ್ಭದಲ್ಲಿ ಅವು ಬಿದ್ದೋಗ್ಬಿಟ್ಟಿದ್ದಾವೆ. ಹಾಗಾಗಿ ಕಾನೂನಿನ ತೊಡಕು ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಸದ್ಯಕ್ಕೆ ವಾಪಸ್ ತೆಗೆದುಕೊಂಡಿದ್ದಾರೆ. ಯಾಕೆಂದ್ರೆ ಖಾಸಗಿ ಕಂಪನಿಗಳು ಅಂತ ಬಂದಂಥ ಸಂದರ್ಭದಲ್ಲಿ ಅವರು ಯಾವುದೋ ಒಂದು ಉದ್ಯೋಗಕ್ಕೆ ರಿಕ್ವೈರ್ಮೆಂಟ್ ಕರೀತಾರೆ ಅಂತ ಅಂದ್ರೆ, ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ ಅಂದ್ರೆ ಅವರ ಕೆಲಸಕ್ಕೆ ಸಮರ್ಥವುಳ್ಳಂಥವ್ರನ್ನ ಅವರು ಉದ್ಯೋಗಕ್ಕೆ ನೇಮಕಾತಿ ಮಾಡ್ಕೊಳ್ತಾರೆ. ಆದ್ರೆ ಇಲ್ಲಿ ಸ್ಕಿಲ್ಡ್ ಪರ್ಸನ್ಸ್ನ ಹೇಗೆ ತಗೋತೀರಾ ನೀವು ಅನ್ನೋದು ಉದ್ಯೋಗಸ್ಥರ ಅಥವಾ ಖಾಸಗಿ ಕಂಪನಿಗಳ ಪ್ರಶ್ನೆ. ಯಾಕಂತಂದ್ರೆ ಇವ್ರು ಹೇಳ್ತಾ ಇರುವಂಥದ್ದು ನಮ್ಮ ಕನ್ನಡಿಗರನ್ನೇ ನೇಮಕಾತಿ ಮಾಡ್ಕೊಳ್ಳಿ, ಸ್ಥಳೀಯರನ್ನೇ ನೇಮಕಾತಿ ಮಾಡ್ಕೊಳ್ಳಿ, 20 ವರ್ಷಗಳಿಂದ 15 ವರ್ಷಗಳಿಂದ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರುವಂಥವ್ರಾಗಿರ್ಬೇಕು, 10ನೇ ಕ್ಲಾಸ್ ಸರ್ಟಿಫಿಕೇಟ್ ಇರಬೇಕು, ಅಂದ್ರೆ 10ನೇ ಕ್ಲಾಸ್ ಎಕ್ಸಾಮ್ನಲ್ಲಿ ಕನ್ನಡವನ್ನ ಅವರು ಭಾಷೆಯನ್ನಾಗಿ ತೆಗೆದುಕೊಂಡು ಎಕ್ಸಾಮ್ ಬರ್ದಿರ್ಬೇಕು ಅಂತ ಎಲ್ಲ ಹೇಳಿದ್ದಾರೆ ರೂಲ್ಸ್ಗಳು. ಬಟ್ ಆ ರೂಲ್ಸ್ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಕೌಶಲ್ಯ ಉಳ್ಳಂತಹ, ತರಬೇತಿ ಉಳ್ಳಂತಹ ಕೆಲಸಗಾರರ ನಮ್ಗೆ ಹೆಂಗ್ ಕೊಡ್ತೀರಾ? ಅದಕ್ಕೆ ಸಂಬಂಧಪಟ್ಟಂತೆ ನೀವೇನಾದ್ರೂ ನಿಮ್ಮ ಸರ್ಕಾರದಿಂದ ವ್ಯಯ ಮಾಡ್ತಾ ಇದ್ದೀರಾ? ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ತರಬೇತಿ ಕೊಡ್ತಾ ಇದ್ದೀರಾ? ಇದು ಖಾಸಗಿ ಸಂಸ್ಥೆಗಳ ಪ್ರಶ್ನೆ. ಹಾಗಾಗಿನೇ ಒಂದಷ್ಟು ತೊಡಕುಗಳು ಎದುರಾಗುತ್ತೆ. ಕೋರ್ಟ್ ಮೆಟ್ಲು ಏರಿದಂಥ ಸಂದರ್ಭದಲ್ಲೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಸರಿಯಾಗಿ ಉತ್ತರವನ್ನ ಕೊಡೋದಕ್ಕಾಗಲ್ಲ. ಯಾಕೆಂದ್ರೆ ಖಾಸಗಿ ಕಂಪನಿಗಳು ಅಂತ ಬಂದಾಗ ಅವರ ಉದ್ಯೋಗ ನೇಮಕಾತಿ ಅಂತ ಬಂದಾಗ ಅವರಿಗೆ ಲಾಭವನ್ನ ನೋಡ್ತಾರೆ. ಉದ್ಯೋಗ ಅವಕಾಶಗಳು ಹೆಚ್ಚಳ ಆಗಬೇಕು ಅಂತ ಅಂದ್ರೆ ಮೊದಲು ಈ ರೀತಿಯಾಗಿ ಇರುವಂಥ ರೂಲ್ಸ್ಗಳಿಂದ ನಮ್ಗೆ ಸಡಿಲ ಆಗಬೇಕು ಅನ್ನುವಂಥದ್ದನ್ನ ಅವ್ರು ಕೇಳ್ಕೊಳ್ತಾರೆ. ಹಾಗಾಗಿ ಮುಕ್ತ ವ್ಯಾಪಾರ ಮಾರುಕಟ್ಟೆ ಇದೆ, ಮುಕ್ತ ನೀತಿ ಇದೆ ಅನ್ನುವಂಥ ಕಾರಣಕ್ಕೆ ಕೋರ್ಟ್ನಲ್ಲೂ ಕೂಡ ಇಂತಹ ವಿಧೇಯಕಗಳು ನಿಲ್ಲೋದೇ ಇಲ್ಲ, ಬಿದ್ದೋಗ್ಬಿಡುತ್ತೆ. ಹಾಗಾಗಿನೇ ಸದ್ಯಕ್ಕೆ ಕಾನೂನಾತ್ಮಕವಾಗಿ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಚರ್ಚೆ ಮಾಡಬೇಕು ಅಂತ ಮೊನ್ನೆ ಟ್ವೀಟ್ ಏನು ಮಾಡಿದ್ರಲ್ವಾ, ಈ ವಿಧೇಯಕಕ್ಕೆ ಒಪ್ಪಿಗೆ ಸಿಕ್ಕಿದೆ ಅಂತ ನಿನ್ನೆ ಬೆಳಗ್ಗೆ ಟ್ವೀಟ್ ಮಾಡಿದ್ರಲ್ವಾ, ಆ ಟ್ವೀಟನ್ನು ಕೂಡ ಸಿಎಂ siddaramaiah ಡಿಲೀಟ್ ಮಾಡಿದ್ದಾರೆ. ಮತ್ತೆ ತಾತ್ಕಾಲಿಕವಾಗಿ ಈ ವಿಧೇಯಕವನ್ನು ಕೂಡ ವಾಪಸ್ ತೆಗೆದುಕೊಳ್ಳಲಾಗಿದೆ. ಯಾಕೆಂದ್ರೆ ಈಗಾಗಲೇ ಖಾಸಗಿ ಕಂಪನಿಗೆ ಸಂಬಂಧಪಟ್ಟಂತೆ ಮೋಹನ್ ದಾಸ್ ಪೈ ಇರ್ಬೋದು, ಅದೇ ರೀತಿಯಾಗಿ ಕಿರಣ್ ಅವರು ಇರ್ಬೋದು, ಇವರೆಲ್ಲ ಕೂಡ ಒಂದಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ರೂಲ್ಸ್ಗಳನ್ನ ಹಾಕಿದ್ರೆ ಯಾರು ಬರ್ತಾರೆ? ವಾಪಸ್ ಹೋಗಿರುವಂತ ಕಂಪನಿಗಳು ಬರಬೇಕು ಅನ್ಕೊಂಡ್ರೆ ಅವು ಕೂಡ ಬರಲ್ಲ, ಇಲ್ಲಿರೋ ಕಂಪನಿಗಳು ಕೂಡ ಇರೋದಿಲ್ಲ, ಮೂಟೆ ಕಟ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲೇ ಏನು ಬಿಸ್ನೆಸ್ ಮಾಡಬೇಕು ಅಥವಾ ಕಂಪನಿ ನಡೆಸಬೇಕು ಅಂತ ಇಲ್ವಲ್ಲ, ನೀವು ಇಷ್ಟೆಲ್ಲ ರೂಲ್ಸ್ಗಳನ್ನ ಹೇರಿದ್ರಿ ಅಂತ ಅಂದ್ರೆ ನಮ್ಮ ರಾಜ್ಯದವರು ಬೇರೆ ರಾಜ್ಯಕ್ಕೆ ಹೋಗಿ ಕೆಲಸ ಮಾಡುವಾಗ ಪರಕೀಯರ ರೀತಿ ಕೆಲಸ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ವಿರೋಧ ಇದೆ. ಹಾಗಾಗಿ ಸದ್ಯಕ್ಕೆ ಈ ವಿಧೇಯಕವನ್ನ ವಾಪಸ್ ಪಡ್ಕೊಂಡಿದ್ದಾರೆ ತಾತ್ಕಾಲಿಕವಾಗಿ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ LN ಸ್ವಾಮಿ. ಸ್ವಾಮಿ, ಈಗಾಗಲೇ ಈ ಒಂದು ಮಸೂದೆಗೆ ಅಥವಾ ವಿಧೇಯಕಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿರೋಧ ಇದ್ದೇ ಇತ್ತು. ಯಾಕೆಂದ್ರೆ ಖಾಸಗಿ ವಲಯದ ಮೇಲೆ ಹೇರುವಂತ ರೂಲ್ಸ್ಗಳೇನಿದ್ದಾವೆ ಅದು ಸಾಕಷ್ಟು ಮಾರಕನೇ ಆಗುತ್ತೆ ಹೊರತು ಕೋರ್ಟ್ನಲ್ಲಿ ಕೂಡ ನಿಲ್ಲೋದಿಲ್ಲ. ಸದ್ಯಕ್ಕೆ ವಾಪಸ್ ತೆಗೆದುಕೊಂಡಿದ್ದಾರಂತೆ, ಮುಂದೆ ಏನ್ ಡೆವಲಪ್ಮೆಂಟ್ಸ್ ಆಗ್ಬೋದು ಅಂತ?
ಸೌಖ್ಯ, ಕನ್ನಡಿಗರಿಗೆ ಖಾಸಗಿ ವಲಯ ಸಂಸ್ಥೆಗಳು ಹಾಗೂ ಕೈಗಾರಿಕೆಗಳಲ್ಲಿ ಉದ್ಯಮಿಗಳಲ್ಲಿ ಮೀಸಲಾತಿ ಕಲ್ಪಿಸುವ ಸಂಬಂಧ ವಿಚಾರವಾಗಿ ಈಗಾಗಲೇ ಸಿಎಂ ಒಂದು ಕಡೆ ಟ್ವೀಟ್ ಅನ್ನ ಮಾಡಿದ್ರು. ಅಂದ್ರೆ ಸಂಪೂರ್ಣವಾಗಿ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಒಪ್ಪುತ್ತೆ, ಇದನ್ನ ಹಂತವಾಗಿ ಜಾರಿಗೆ ತರ್ತೇವೆ ಎಂಬ ಟ್ವೀಟ್ ಅನ್ನ ಮಾಡಿದ್ರು. ಆದ್ರೆ ಟ್ವೀಟ್ ಅನ್ನ ಮಾಡಿದ ಬೆನ್ನಲ್ಲೇ ಮತ್ತೆ ಸಚಿವರು ಒಂದಿಷ್ಟು ಚರ್ಚೆಗಳನ್ನ ಮಾಡಿ, ಅಂದ್ರೆ ಕಾನೂನಾತ್ಮಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿ ಆ ನಂತರ ಸಚಿವ ಸಂಪುಟದ ಮುಂದೆ ಇರ್ತೇವೆ, ಎಷ್ಟು ಅದನ್ನ ಅಧಿಕೃತವಾಗಿ ಜಾರಿಗೆ ತರ್ತೀವಿ ಎಂಬ ವಿಚಾರವನ್ನ ಮತ್ತೊಮ್ಮೆ ಟ್ವೀಟ್ ಮಾಡಿರುವಂತದ್ದು. ಅಂದ್ರೆ ಕನ್ನಡರಿಗೆ ಮೀಸಲಾತಿ ವಿಧೇಯಕವನ್ನ ಪುನರ್ ಪರಿಶೀಲನೆ ಮಾಡಲಾಗುತ್ತೆ ಎಂಬ ಟ್ವೀಟ್ ಅನ್ನ ಸಿಎಂ ಮತ್ತೆ ಮಾಡಿರುವಂತದ್ದು. ಇನ್ನು ಸಾಕಷ್ಟು ಅಡೆತಡೆಗಳು ಇದೆ, ಕಾನೂನಾತ್ಮಕವಾಗಿ ಹೋರಾಟಗಳು ಶುರುವಾಗುತ್ತೆ. ಈ ಕಾನೂನಾತ್ಮಕವಾಗಿ ನಾವು ಈ ಮೀಸಲಾತಿ ವಿಧೇಯಕವನ್ನ ಜಾರಿಗೆ ತರದಂತ ಸಂದರ್ಭದಲ್ಲಿ ಕೋರ್ಟ್ಗೆ ಹೋಗುವ ಸಾಧ್ಯತೆಗಳು ಇದೆ. ಹಾಗಾಗಿ ಮುಂದಿನ ಒಂದು ಎಲ್ಲ ರೀತಿಯ ಒಂದು ಹೋರಾಟಕ್ಕೆ ಫುಲ್ ಸ್ಟಾಪ್ ಹಾಕ್ಬೇಕು. ಹಾಗಾಗಿ ಕಾನೂನಾತ್ಮಕವಾಗಿ ಕಾನೂನು ತಜ್ಞರ ಅಭಿಪ್ರಾಯವನ್ನ ಪಡೆದು ಯಾವ ರೀತಿ ಮೀಸಲಾತಿ ಜಾರಿಗೆ ಪಡಿಬಹುದು, ಮುಂದೆ ಏನು ಆ ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ಅದನ್ನ ಎದುರಿಸಬೇಕಾಗುತ್ತೆ ಅಂತ ಸಂಪೂರ್ಣವಾಗಿ ಒಂದು ವಿಚಾರವನ್ನ ಚರ್ಚೆ ಮಾಡಿ ಆ ನಂತರ ಈ ಈ ವಿಧೇಯಕವನ್ನ ಜಾರಿಗೆ ತರೋದಕ್ಕೆ ಸಿಎಂ ಈಗಾಗಲೇ ಸೂಚನೆ ನೀಡಿರುವಂತದ್ದು. ಅಂದ್ರೆ ಈಗಾಗಲೇ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ತರಿಸ್ಕೊಂಡು ಅದು ಕಾನೂನಾತ್ಮಕ ಹೋರಾಟ, ಕಾನೂನಾತ್ಮಕ ಅಡೆತಡೆಗಳು, ಕಾನೂನಾತ್ಮಕವಾಗಿ ಯಾವ ರೀತಿ ಜಾರಿಗೆ ತರಬೇಕು ಎಂಬ ಸಂಪೂರ್ಣವಾದಂತಹ ಒಂದು ಕರಡನ್ನು ತಯಾರಿಸಿ ಮುಂದಿನ ವಾರ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಚರ್ಚೆ ಮಾಡ್ಲಿಕ್ಕೆ ಈಗಾಗಲೇ ಸಿಎಂ ಸೂಚನೆ ಕೊಟ್ಟಿರುವಂತದ್ದು. ಹಾಗಾಗಿ ಒಂದು ಕಡೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ಒಂದು ಪಟ್ಟು ಹಿಡಿದಿದೆ, ಒತ್ತಡವೂ ಕೂಡ ಆಗ್ತಾ ಇದೆ.
Okay
ಈಗಾಗಲೇ ಸಾಕಷ್ಟು ಹಲವಾರು ವರ್ಷಗಳಿಂದ ಕನ್ನಡಕ್ಕೆ ಮೀಸಲಾತಿ ಕೊಡಬೇಕು ಎಂಬ ಪಟ್ಟನ್ನ ಕನ್ನಡ ಪರ ಸಂಘಟನೆಗಳು ಕೂಡ ಮಾಡ್ತಾ ಇದ್ವು. ಈಗಾಗಲೇ ಕಳೆದ ದಿನಗಳಲ್ಲಿ ಒಂದು ಸರ್ಕಾರ ವಿರುದ್ಧ ದೊಡ್ಡ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ಈ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಪೂರಕವಾಗಿ ಒಂದು ಮನವಿಯನ್ನು ಸ್ವೀಕಾರ ಮಾಡಿದ್ದು, ಕನ್ನಡಿಗರಿಗೆ ಮೀಸಲಾತಿ ಕಲ್ಪಿಸುವುದಕ್ಕೆ ನಮ್ಮ ರಾಜ್ಯ ಸರ್ಕಾರ ಸಿದ್ಧವಾಗಿದೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಕಾನೂನಾತ್ಮಕ ಹೋರಾಟ, ಕಾನೂನಾತ್ಮಕ ಒಂದು ಅಡೆತಡೆಗಳಿಂದ, ಅಂದ್ರೆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾದ್ರೆ ಆ ಕೋರ್ಟ್ ನಿಂದ ತಡೆ ಸಿಗುವ ಸಾಧ್ಯತೆಗಳು ಇದೆ, ಮತ್ತೆ ಹಿಂದೇಟಾಗುತ್ತೆ, ಮತ್ತೆ ಹಿನ್ನಡೆ ಆಗುತ್ತೆ. ಈ ಎಲ್ಲಾ ಪರಿಕಲ್ಪನೆಯಿಂದ ಸಿಎಂ siddaramaiah ಇನ್ನೊಂದಿಷ್ಟು ಕಾನೂನಾತ್ಮಕವಾಗಿ ಯಾವ ರೀತಿ ಒಂದು ಇದನ್ನ ಜಾರಿಗೆ ತರಬಹುದು ಎಂಬ ತಜ್ಞರೊಂದಿಗೆ ಚರ್ಚೆ ಮಾಡಿ ಇದನ್ನ ಜಾರಿಗೆ ತರೋದಕ್ಕೆ ಮುಂದಾಗಿರುವಂತದ್ದು ಸೌಖ್ಯ.
okay, Thank you ಸ್ವಾಮಿ ಡೀಟೇಲ್ಸ್ಗೆ.